ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ವಾಗತ ಅಂತ ಹೇಳ್ಬಿಟ್ಟು ಏನೋ ಇದು ಎತ್ತುಗಳನ್ನ ತೋರಿಸ್ತಾ ಇದೆಯಾ ಅನ್ಕೊಂಬಿಡ್ರಿ. ನಾನು ಬಂದಿರೋದು ಎತ್ತುಗಳ ಜಾತ್ರೆಗೆ. ಗೊತ್ತಿರ್ಬೋದು ನಿಮಗೆ, ಮಾಲೂರು ತಾಲೂಕು ತೊರ್ನಹಳ್ಳಿ ಗ್ರಾಮದಲ್ಲಿ ನಡೆಯುವಂಥ ಸಪ್ಪಲಮ್ಮ ದೇವಿ ಜಾತ್ರಾ ಮಹೋತ್ಸವದಲ್ಲಿ ಎತ್ತುಗಳು ಬಂದು ಸುಮಾರು ಥರ ವಿಧವಾದ ಎತ್ತುಗಳನ್ನ ಕಟ್ತಾರೆ. ಸೊ ಇಲ್ಲಿ ಪ್ರದರ್ಶನಕ್ಕೂ ಅಂತಲೂ ಬರ್ತಾರೆ, ಮತ್ತು ತಾವು ಸಾಕಿರುವಂಥ ಎತ್ತುಗಳನ್ನ ಸೇಲ್ ಮಾಡೋದಕ್ಕಂತನೂ ಬರ್ತಾರೆ. ಇದು ಮೂಲ ಬಂದು ಜಾಸ್ತಿ ಒಂದು ಹಳ್ಳಿಕಾರ್ ತಳಿಗಳು ಎತ್ತುಗಳೇ ಇಲ್ಲೆಲ್ಲ ತುಂಬಾ ಇರುವಂಥದ್ದು. ಸರಿ ಸುಮಾರು ನೀವು ನೋಡೋದಾದರೆ ಇಲ್ಲಿ ಒಂದು ಲಕ್ಷ ರೂಪಾಯಿಂದ ಹಿಡಿದು ಸುಮಾರು ಹದಿನೆಂಟು ಲಕ್ಷ ರೂಪಾಯಿವರೆಗೂ ಎತ್ತುಗಳವೆ. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನೀವು ಒಂದು ಕುರಿಗಳು ಏನಾದರೂ ಇಷ್ಟಪಡೋರಾದರೆ ಇದರಲ್ಲಿ ಒಂದು ಮೈನ್ ಅಟ್ರಾಕ್ಷನ್ ಇದೆ. ಎರಡು ಲಕ್ಷ ರೂಪಾಯಿದು ನೂರ ಮೂವತ್ತೈದು ಕೆ ಜಿ ಕುರಿ ಒಂದಿದೆ. ಸೊ ಅದನ್ನು ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡ್ರಿ, ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಹಕಾರ ಕೊಡಿ, ಲೈಕು ಶೇರ್ಸು ಮಾಡಿ, ಇನ್ನಷ್ಟು ಬೆಳೆಸಿ, ಇನ್ನಷ್ಟು ವಿಡಿಯೋಗಳನ್ನ ನಿಮ್ದಾಗಿಸ್ಕೊಳ್ಳಿ. ಇನ್ನೆಂಗೆ ಹೇಳಬೇಕು, ಅಡ್ವರ್ಟೈಸ್ ಥರನೇ, ಓಕೆನಾ?
ಸರ್ ನಮಸ್ಕಾರ ಸರ್.
ನಮಸ್ಕಾರ ಅಣ್ಣ.
ನಿಮ್ ಪರಿಚಯ ಮಾಡ್ಕೊಡಿ ಸರ್ ನಾನು ಸರ್, ಯಾವ ಊರಿನವರು, ಹೇಗೆ ಸರ್?
ಅಣ್ಣ, ನಮ್ದು ಕ್ಷೇತ್ರದಲ್ಲಿ ಟೇಕಲ್ ಹತ್ರ ವೆಂಕಟೇಶ್ ಗೌಡ ಅಂತ ನಮ್ಮ ಹೆಸರು.
ಹಾ ಹಾ
ಈ ಜಾತ್ರೆಗೆ ಮಾಜಿ ಜಿಲ್ಲಾ ಪಂಚಾಯತ್ ಮೆಂಬರ್, ನಮ್ಮ ಮಿಸಸ್ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ರು ಇಲ್ಲಿ.
ಹಾ ಸರ್, ಈಗ ಹಸುಗಳು ವೆರೈಟಿ ಯಾವ್ದು ಹೇಗೆ ಅಂತ?
ಇವು ಹದಿನೈದು ಲಕ್ಷಕ್ಕೆ ನಾವು ತಂದಿದೀವಿ, ಈಗ ಹದಿನೆಂಟು ಲಕ್ಷ ಹೇಳ್ತಾ ಇದೀವಿ.
ಹಾ ಈಗ ಪ್ರಸ್ತುತ ಆ, ಇದು ಹಳ್ಳಿಕಾರಲ್ಲಿ ಬ್ರೀಡ್ ಏನಾದ್ರು ಹಳ್ಳಿಕಾರ ಪ್ಯೂರ್ ಹಳ್ಳಿಕಾರ.
ಹೌದು, ಹಳ್ಳಿಕಾರ ಪ್ಯೂರ್ ಇದು. ಹೌದು, ಈ ಸೈಜ್ ಎತ್ತು ಇಡೀ ಸ್ಟೇಟ್ ಅಲ್ಲಿ ಎಲ್ಲೂ ಇಲ್ಲ.
ಹಾ
ಈ ಬೆಲೆ ಎತ್ತು ಇಡೀ ಸ್ಟೇಟ್ ಅಲ್ಲಿ ಎಲ್ಲೂ ಇಲ್ಲ, ಇದೇ ಫಸ್ಟ್.
ಇದೇ ಫಸ್ಟ್.
ಹೌದು,
ಇದಕ್ಕೆ ಏಜ್ ಅಂತ ಈಗ ಅಲ್ಲೂ ಅಂತ ಲೆಕ್ಕದಲ್ಲಿ ಹೇಳ್ಬೇಕಾದ್ರೆ ಹಾ ಅಂದ್ರೆ ಏಜ್ ಎಷ್ಟಾಗಿರ್ಬೋದು ಅದಕ್ಕೆ?
ಅಲ್ಲಿ ಕಡೆಯಲ್ಲಿ ಈಗ ಬಿದ್ದು ಹುಟ್ತಾ ಇದೆ. ಹೌದು, ಏಜು ಆಗಿದೆ ಒಂದು ಎಂಟು ವರ್ಷ.
ಹಾ ನೀವು ಬೆಲೆ ಕೊಟ್ಟು ತಂದಿರೋದು ಆ ಬೆಲೆಗೆ ಇದು ಹದಿನೈದು ಲಕ್ಷಕ್ಕೆ, ಈಗ ಹದಿನೆಂಟು ಲಕ್ಷ ಹೇಳ್ತಾ ಇದ್ರ.
ಹದಿನೈದು ಲಕ್ಷಕ್ಕೆ ನಾನು ತಂದಿರೋದು. ಹೌದು ಹೌದು,
ಹಾ ಅಲ್ಲ, ಪ್ರಸ್ತುತ ಅಂದ್ರೆ ಈ ಸಂತೆಗೆ, ಅಂದ್ರೆ ಸಂತೆ ಅನ್ನೋದಕ್ಕಿಂತ ಈ ಜಾತ್ರೆಗೆ, ಸಪ್ಪಲಮ್ಮ ಜಾತ್ರೆಗೆ ಎಷ್ಟು ವರ್ಷದಿಂದ ಹಸುಗಳು ನೀವು ತಗೊಂಡ್ ಬರ್ತಾ ಇದ್ದೀರಾ?
ನಾವು ನಮ್ ತಾತ ಕಾಲ, ನಮ್ ತಾತ ಕಾಲದ ನಮ್ಮ ಅಪ್ಪ ಕಾಲದ ಇವಾಗವರೆಗೂ ಮಾಡ್ತಾನೆ ಇದೀವಿ ವರ್ಷ ವರ್ಷನು.
ವರ್ಷ ವರ್ಷ ತಗೊಂಡ್ ಬರ್ತಾ ಇದ್ದೀರಾ.
ಹೌದು.
ಹಾ. ಈಗ ನೀವು ಹೇಳಿರೋ ವ್ಯಾಲ್ಯೂಯೇಷನ್ ಅಲ್ಲಿ ಈ ಸರಿ ಜಾತ್ರೆಗೆ ತಂದಿರೋದು ಹೈಯೆಸ್ಟ್ ಬೆಲೆ ಅಂತ ಹೇಳ್ಬೋದು.
ಹ್ಮ್ ಹೈಯೆಸ್ಟ್ ಈ ಸರ್ ಜಾತ್ರೆ ಎಲ್ಲ ಇಡೀ ಸ್ಟೇಟ್ ಅಲ್ಲೇ ಇದುವರೆಗೂ ಈ ಹದಿನೈದು ಲಕ್ಷಕ್ಕೆ ಯಾವ್ದು ಎತ್ತು ಮಾರಾಟ ಆಗಿಲ್ಲ.
ಹಾ ಹಾ ಫಸ್ಟ್ ಟೈಮ್ ಅಲ್ಲಿ.
ಇದೇ ಫಸ್ಟ್ ಟೈಮ್. ಇನ್ ಮುಂದೆ ಆಗ್ಬೋದು, ಏನ್ ಹೇಳಕ್ಕಾಗಲ್ಲ.
ಹಾ
ಏಯ್ ಕೃಷ್ಣಣ್ಣ, ದೂರ ಇರಪ್ಪ.
ಇಲ್ಲ ಇಲ್ಲ, ಹೊರಡ್ತೀನಿ ಹೊರಡ್ತೀನಿ ಅಷ್ಟೇ. ಅಣ್ಣ ಅಣ್ಣ ಸ್ವಲ್ಪ ದೂರ ಬನ್ರಿ. ಏ ಏ ಅಬ್ಬಿ ದೂರ ಹೋಗ. ಯಾವ ಊರು?
ಸರ್ ನಾವು ಮಂಡ್ಯ ಸಾದರಳಲು.
ಮಂಡ್ಯ.
ಹಾ, ಮಂಡ್ಯ ಪಕ್ಕ ನಾವು ಸಾದರಳಲು.
ಹಾ, ಹೌದಾ?
ನಾವು ಆ ನಮ್ಮ ಮಂಜಪ್ಪ ರೆಡ್ಡಿ ಅವ್ರಿಗೆ ನಾವು ಎತ್ಕೊಟ್ಟಿವಿ.
ಹಾ, ನೀವು ಮಂಡ್ಯದಿಂದ ಅಲ್ಲಿಂದ ಇಲ್ಲಿಗೆ ಹೊಡ್ಕೊ ಬಂದಿರೋದಾ?
ಆ ಮಂಡ್ಯದಿಂದ ಎತ್ಕೊಟ್ಟಿವಿ.
ಹಾ ಹಾ ಹಾ,
ಸಾದೋಳಿಂದ ಎತ್ತು ನಾಗೇಶ್ ಅಂತ ನಾವು ದೊಡ್ಡ ನಾಗೇಶ್ ಮಂಜಪ್ಪ ರೆಡ್ಡಿ ಅವ್ರು ಕೊಟ್ಟಿವಿ ಆರು ಲಕ್ಷಕ್ಕೆ.
ಹೌದಾ? ಹಾ ಅಣ್ಣ, ಎಷ್ಟು ವರ್ಷದಿಂದ ನೀವು ಈ ಜಾತ್ರೆಗೆ ಬರ್ತೀರಣ್ಣ?
ಈ ಜಾತ್ರೆಗೆ ನಾಲ್ಕು ವರ್ಷ ಐದು ವರ್ಷ ಬರ್ತಾರೆ.
ಪ್ರತಿ ವರ್ಷನೂ ಅಲ್ಲಿಂದ ತಂದು ದನಗ ಇದು ಎತ್ತುಗಳನ್ನ?
ಹಾ, ನಮ್ಮಿಂದ ಇವ್ರು ಬರ್ತಾರೆ, ಇವ್ರು ತಂದು ಇಲ್ಲಿ ಮೆರೆಸ್ತಾರೆ, ನಾವು ಅಲ್ಲಿಂದ ಕೊಡ್ತೀವಿ ಇಲ್ಲಿಗೆ.
ಹಾ, ಹೌದಾ?
ಹೌದು.
ಪ್ರತಿ ವರ್ಷನೂ ನೀವು ಒಂದ ಒಂದ್ ಜೊತೆ ಬಂದು ಸೇಲ್ ಮಾಡೇ ಮಾಡ್ತೀರಾ?
ಹಾ, ಓಕೆ.
ಪರವಾಗಿಲ್ಲ ಅಣ್ಣ. ಈ ಜಾತ್ರೆ ನೀವು ನೋಡಿರೋದ್ರಲ್ಲಿ ದೊಡ್ಡ ಜಾತ್ರೆ ಇದೆನಾ ಇಲ್ಲ ಇನ್ನ ಯಾವ್ದಾದ್ರು ಇದೆಯಾ ಅಣ್ಣ?
ಹಾ ಸರ್, ದೊಡ್ಡ ಜಾತ್ರೆ ನಮ್ದು ಬೇಬಿನೂ ಅದೇ, ಮುರ್ತೋರೆ ಅದೇ, ಈಗ ಸಪ್ಲಮ್ಮೆ ಅನಿಸ್ತಾ ಇದೆ.
ಹಾ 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 ಹಾ
ಇವತ್ತು ಇವತ್ತಿನ ಜಾತ್ರೆ ಕಟ್ಟಿರೋ ಸಪ್ಲಮ್ಮಲ್ಲೂ ಬಾರಿ ಒಳ್ಳೆ ಎತ್ತು ಬಂದೈತೆ.
ಹ್ಮ್
ನಮ್ ಬೇಬಿಗಿಂತ ಮೀರ್ಸ್ ಬಂದೈತೆ ಈ ಸತಿ. ಒಳ್ಳೊಳ್ಳೆ ಎತ್ತು ಸಪ್ಲಮ್ಮಿಗೆ ಬಂದೈತೆ.
ಹಾ,
ಘಾಟಿ ಜಾತ್ರೆಗಿಂತ ಚೆನ್ನಾಗ್ ಬಂದೈತೆ. ಒಳ್ಳೆ ಚೆನ್ನಾಗೆ ಸಪ್ಲಮ್ ಆರು ಎತ್ತು ನಮ್ ಮಂಡ್ಯ ಪಾಂಡವಪುರ ಸೈಡ್ ಇಲ್ಲಿ ಬರ್ತದೆ.
ಸಾಕೋರ್ ಜಾಸ್ತಿ ಆಗ್ತಾ ಇದಾರೆ. ಹಾ
ತಿರ್ಗಾ ಇಲ್ಲಿಂದ ನಾವು ತಗೊಂಡೋಯ್ತೀವಿ ಇವ್ರ ಕಡೆಯಿಂದ.
ಹಾ
ಆ, ಎತ್ತು ಇಲ್ಲಿಗೆ ಅಲ್ಲಿಗೆಲ್ಲ ಬರ್ತವೆ. ಇವಾಗ ಸಪ್ಲಮ್ಮು ತುಂಬಾ ಈ ತರ ಜಾತ್ರೆ ಎತ್ತು ಕಟ್ಟಿರೋದು ನೋಡ್ರೆ ದೊಡ್ಡ ಎತ್ತು ಜಾತ್ರೆ ಅಂದ್ರೆ ತುಂಬಾ ಇಷ್ಟ.
ಹಾ,
ಚೆನ್ನಾಗ್ ಇವರೆಲ್ಲ ಕಬ್ಬನು ಎಳಿಸ್ತಿದ್ದ, ಸೋಕಿಯಾಗೂ ಮಡಗಿರ್ತೀವಿ, ಕಬ್ಬನು ಎಳಿಸ್ತೀವಿ ಕಸರ್ಗೆ.
ಇದರಲ್ಲಿ ಕೆಲಸ ಮಾಡಿಸ್ತೀರಾ?
ಆ ಕೆಲ್ಸ ನಾವು ಟ್ವೆಂಟಿ ಫೋರ್ ಕೆಲ್ಸ ಮಾಡೇ ಮಾಡಿಸ್ತೀವಿ.
ಖಂಡಿತ ಕೆಲಸ ಮಾಡಿಸ್ಕೊಂಡು ಇಷ್ಟು ನೀಟಾಗಿ ಸದೃಢವಾಗಿ ಇಟ್ಕೊಂಡಿದೀರಾ ಅಂದ್ರ
ನೇ ನೀಟ್ ಅಂದ್ರೆ ಅಷ್ಟೇ ಕ್ಲೀನ್ ಆಗಿ ಇಟ್ಕೋತೀವಿ.
ಮೇಂಟೆನೆನ್ಸ್ ಹಂಗೆ ಮಾಡಿದೀರಾ.
ಹಾ, ನಾವೆಲ್ಲ ಕೇಮ್ ರೆಡಿ ಕಬ್ಬನು ಎಳಿಸ್ತೀವಿ.
ಹಾ
ಎಲ್ಲ ತುಂಬಾ ಚೆನ್ನಾಗ್ ಮಾಡಿ ಇದೇ ತರ ಕೊಟ್ಟ ಇವ್ರು ಇನ್ನೂ ಬಸವಣ್ಣ ಚೆನ್ನಾಗ್ ಸಾಕವ್ರೆ.
ಅಣ್ಣ, ಈಗ ಈ ಎತ್ತುಗಳಿಗೆ ಎಷ್ಟು ವರ್ಷ ಆಗಿದೆ ಅಣ್ಣ?
ಈ ಎತ್ತ ಈ ಎತ್ತೆಲ್ಲ ಇವತ್ತೆಲ್ಲ ಮೂರು ವರ್ಷ ಮೂರುವರೆ ವರ್ಷ.
ಹಾ, ಮೂರ್ ವರ್ಷ.
ಆರಲ್ಲಿ ಈಗ ಬಿದ್ದಾವೆ, ಆರಲ್ಲಿ ಕಡೆ ಬಿದ್ದಾವೆ, ಆರಲ್ಲಿ ಬಿದ್ದಾವೆ.
ಪರವಾಗಿಲ್ಲ ಅಣ್ಣ.
ಅಂದ್ರೆ ಬೇರೆ ಕಡೆ ಎಲ್ಲ ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಹೋಗಿದೆ ಅಂತ ಹೇಳ್ತಾರೆ ಸರ್.
ಯಾವ್ದು ಇದುವರೆಗೂ ಹದಿನೈದು ಲಕ್ಷ ರೂಪಾಯಿ ಫಸ್ಟ್ ಬೆಲೆ ಹರಿದಿರೋದು ಇದೇ ಫಸ್ಟ್.
ಇದೇ ಫಸ್ಟ್.
ಹೌದು.
ಫೋಟೋ ಹಿಡಿಬೇಡ ಬಾ.
ಅದ್ರ ತೋರ್ಸ್ಬೇಕಲ್ಲ ಲಾಸ್ಟ್ ಅಲ್ಲಿ.
ಬೇಡ ಬೇಡ ಬೇಡ.
ಇಲ್ಲ ಇರಪ್ಪ, ಹದಿನೈದು ಲಕ್ಷ ಹಸುಗಳನ್ನ ತೋರ್ಸಿಲ್ಲ ಅಂದ್ರೆ ಹೆಂಗಿರುತ್ತೆ?
ನೀನು ಅದಕ್ಕಂತಾನೆ ಅದ್ರ ರೇಗಿಸ್ತಾ ಇದೀಯಾ? ಕಿತ್ಕೊಂಡ್ ಕಿತ್ಕೊಂಡ್ ಬಂದ್ಬಿಡ, ನಾನು ನೋಡ್ಕೊ.
ಏ ಇಲ್ಲ, ಕಟ್ತಾ ಇದಾರೆ ಇರೋ, ಕೇಳೋಣ ಅಣ್ಣ.
ಏಯ್ ಬೇಡ.
ಅಣ್ಣ ನಮಸ್ಕಾರ ಅಣ್ಣ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ, ಪ್ರಕಾಶ್ ಬಾಬು ಅಂತ.
ಅಣ್ಣ ಎಲ್ಲಿಂದ ನೀವು?
ನಮ್ಮ ಸರ್ಜಾಪುರ ರೋಡ್ ಹಾಲ್ನಾಯಕನಹಳ್ಳಿ ಅಂತ ಅಲ್ಲಿ.
ಹಾಲ್ನಾಯಕನಹಳ್ಳಿ. ಅಣ್ಣ, ಈಗ ಇಷ್ಟೊತ್ತು ನಾವು ಜಾತ್ರೆನಲ್ಲಿ ನೋಡ್ಕೊಂಡ್ ಬಂದಿರೋ ಎತ್ತುಗಳಿಗಿಂತ ಈ ಎತ್ತುಗಳು ಸ್ವಲ್ಪ ವಿಭಿನ್ನವಾಗಿತ್ತು. ಸೊ ಅದಕ್ಕೆ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಅಂತ ಬಂದಿದ್ದೀರಿ.
ಹೌದು,
ದಯವಿಟ್ಟು ಒಂದ್ ಸ್ವಲ್ಪ ಮಾಹಿತಿ ಕೊಟ್ಟು ಸಹಕಾರ ಕೊಡಿ ಅಣ್ಣ.
ಇದು ಇದು ಹಳ್ಳಿಕಾರಿಗಿನ್ನ ವಿಭಿನ್ನವಾಗೈತೆ. ಇದು ವಿಭಿನ್ನ ಆಗೈತೆ.
ಹಳ್ಳಿಕಾರ್ಗಿನ್ನ ವಿಭಿನ್ನ ಅಣ್ಣ. ಯಾವ ತಳಿ ಅಣ್ಣ ಇದು?
ಇದು ಒಂಗಲ್ ತಳಿ, ಆಂಧ್ರ ಬ್ರೀಡ್ ಒಂಗಲ್ ತಳಿ ಜಾಸ್ತಿ ಇದೆ.
ಓಂಗಲ್ ತಳಿ. ಆಂಧ್ರದಲ್ಲಿ ಜಾಸ್ತಿ ಇದನ್ನ ಇದ್ ಮಾಡ್ತಾರೆ.
ಬಂಡೆ ಎಳೆಯೋದು, ಬಂಡೆ ಎಳೆಯೋದು.
ಹಾ, ಬಂಡೆ ಎಳೆಯೋದು. ಅಣ್ಣ, ಇದು ನೋಡೋದಕ್ಕೆ ಇಷ್ಟು ಗಾತ್ರದಲ್ಲಿ ಈ ರೀತಿ ಇದೆಯಲ್ವಾ, ಇದನ್ನ ಬರೀ ಇನ್ನ ಜಾ- ಜಾಸ್ತಿ ಬರುತ್ತೆ.
ಇನ್ನ ಗಾತ್ರ ಇನ್ನ ಗಾತ್ರ ಬರುತ್ತೆ ಇದು ಸರ್, ಇನ್ನ ಗಾತ್ರ ಬರುತ್ತೆ. ಇವಾಗ ನಾ ಎರಡಲ್ಲಿಂದ ನಾಲ್ಕಲ್ಲಿಗೆ ಇವಾಗ ಬಂದಿದೆ.
ಹೌದಾ ಅಣ್ಣ?
ಹಾ,
ಇದನ್ನ ಕೆಲಸ ಮಾಡೋದಕ್ಕೆ ಯೂಸ್ ಮಾಡ್ತಾರ, ಬರೀ ಮನೆ ಹತ್ರ ಏನಾದ್ರು ಕಟ್ ಮಾಡೋದು?
ಕೆಲಸ ಮಾಡ್ಬೋದು, ಮನೆ ಹತ್ರ ಯೂಸ್ ಮಾಡ್ತಾ ಇದೀವಿ, ಕೆಲಸನೂ ಮಾಡ್ಬೋದು.
ಹೌದಾ ಅಣ್ಣ?
ಹಾ, ಇದು ಬಂಡೆ ಎಳೆಯೋದು.
ಕೆಲ ಬಂಡೆ ಎಳೆಯೋದು.
ಎರಡ್ ಸಾವಿರದಿಂದ ಐದ್ ಸಾವಿರ ಗಂಟ ಟನ್ನೇಜ್ ಎಳಿತಾರೆ,
ಹಾ, ಎರಡ್ ಸಾವಿರದಿಂದ ಐದ್ ಸಾವಿರ ಟನ್ ಅಷ್ಟು ಪರವಾಗಿಲ್ಲ, ತುಂಬಾ ಪವರ್ ಇದೆ
ಐದ್ ಸಾವಿರವರೆಗೂ ಎಳಿತಾರೆ. ಇದರಲ್ಲಿ ಪವರ್ ಇದೆ. ಇದು ನಾವು ಸುಮಾರು ಹತ್ತು ಹದಿನೈದು ವರ್ಷದಿಂದ ಇದೇ ಸಾಕ್ತಾ ಇರೋದು ಒಂಗಲ್ಲೇ.
ಅಣ್ಣ. ಈ ಈ ಜಾತ್ರಾ ಜಾತ್ರೆಗೆ ಸುಮಾರು ಎಷ್ಟು ವರ್ಷಗಳಿಂದ ನೀವು ಬರ್ತಾ ಇದ್ದೀರಾ?
ನಾವು ಇದೇ ಫಸ್ಟ್ ವರ್ಷ ಕಟ್ಟಿರೋದನ್ನ.
ಇದೇ ಫಸ್ಟ್ ವರ್ಷ ಬರ್ತಾ ಇರೋದು.
ನಾವು ಕಟ್ಟಿರೋದು ಮಧುರಾಮ ಸಪ್ಲ ಮಧುರಾಮ ತೇರಿಗೆ ಕಟ್ತಾ ಇದ್ವಿ ವರ್ಷ ವರ್ಷನೂ.
ಹಾ, ಈ ಜಾತ್ರೆಗೆ ಇದೇ ಫಸ್ಟ್ ಟೈಮ್ ಬಂದಿದ್ದೀರಾ.
ಇದೇ ಈ ಜೊತೆಗೆ ಇದೆ ಫಸ್ಟ್.
ಮ- ಮತ್ತೆ ಅಣ್ಣ, ಈ ತಳಿನ ಇವಾಗ ಸೇಲ್ ಮಾಡಕ್ ಬಂದಿದ್ದೀರಾ ಅಥವಾ ಪ್ರದರ್ಶನಕ್ಕೆ ಬಂದಿದ್ದೀರಾ?
ಇಲ್ಲ, ಪ್ರದರ್ಶನ ಮಾಡಕ್ಕೆ ಬಂದಿದೀವಿ, ಪ್ರದರ್ಶನ ಮಾಡಕ್ಕೆ ಬಂದಿದೀವಿ.
ಪ್ರದರ್ಶನಕ್ಕೋಸ್ಕರ ಬಂದಿದ್ದೀರಾ. ಮತ್ತೆ ಇದು ಕ್ರಾಸಿಂಗ್ ಯೂಸ್ ಮಾಡುವಂತದ್ದೆಲ್ಲ ಏನಿಲ್ಲ?
ಕ್ರಾಸಿಂಗ್ ಏನು ಬಿಡಲ್ಲ, ಏನು ಬಿಡಲ್ಲ.
ಓಕೆ, ಬಳಕೆ ಮಾಡ್ಕೊಂತೀರಾ ಅಥವಾ ನೀವು?
ಕೆಲಸನೂ ಬಳಕೆ ಮಾಡ್ತೀನಿ, ಶೋಕಿಗೂ ಸಾಕ್ತಾ ಇದೀವಿ ಸರ್ ನಾವು.
ಆ ಹೌದಾ, ತುಂಬಾನೇ ಚೆನ್ನಾಗಿ.
ಹಾ ಹೌದು, ಸುಮಾರು ಇವಾಗ ಮೂರು ವರ್ಷದಿಂದ ನಮ್ಮ ಮನೆಗೆ ಇದೆ ಇದು.
ಮೂರು ವರ್ಷದಿಂದ.
ಮೂರು ವರ್ಷದಿಂದ ನಮ್ಮ ಮನೇಲಿ ಇದೆ.
ಓಕೆ, ಮತ್ತೆ ಇನ್ನೇನು? ಇದು ನೀವು ಎಲ್ಲಿಂದ ತಂದಿದ್ದಣ್ಣ?
ನಾವು ಆಂಧ್ರ ಮಂತ್ರಾಲಯ ಹತ್ರ ಯಮಗನೂರು ಅಂತಿದೆ, ಅಲ್ಲಿಂದ ತಂದಿರೋದು ನಾವು.
ಆಂಧ್ರದಿಂದ. ಹಾ, ಎಷ್ಟು ಕೊಟ್ಟು ತಂದ್ರಿ ಅಣ್ಣ?
ಎರಡು ಲಕ್ಷ ಸರ್, ಎರಡು ಲಕ್ಷ.
ಎರಡ್ ಲಕ್ಷ. ಹೆಸರೇನಾದ್ರು ಇಟ್ಟಿದ್ದೀರಾ?
ಏನಿಲ್ಲ ಸರ್, ಹೆಸರಿಟ್ಟಿಲ್ಲ, ಏನು ಹೆಸರು.
ಏನೇ ಹೆಸರೇನು ಇಟ್ಟಿಲ್ವಾ ಅದಕ್ಕೆ?
ನಮಸ್ತೆ ಅಣ್ಣ, ಸಮೇತನಹಳ್ಳಿ.
ಸಮೇತ್ನಳ್ಳಿ ಎಲ್ಲಿ?
ಹಾ, ಹೊಸಕೋಟೆ ತಾಲೂಕು ಅಣ್ಗೊಂಡಳ್ಳಿ ಹೋಬಳಿ, ಸಮೇತನಹಳ್ಳಿ ರಾಮಚಂದ್ರಪ್ಪ ಮಗ ಕಾಂತಕುಮಾರ್ ಅಂತ.
ಓಕೆ ಅಣ್ಣ, ಕಾಂತ್ ಕುಮಾರ್ ಅಂತ.
ಅದೇಣ್ಣ.
ಅಣ್ಣ, ಈಗ ಎಷ್ಟು ವರ್ಷಗಳಿಂದ ಈ ಜಾತ್ರೆಗೆ ಬರ್ತಾ ಇದ್ದೀರಣ್ಣ ನೀವು?
ಅಣ್ಣ, ನಮ್ ತಂದೆಯವರು ಅವ್ರ ತಾತನ ಕಾಲದಿಂದನೂ ಬರ್ತಾ ಇದ್ರು.
ಹಾ,
ಇವಾಗ ಅದನ್ನ ಬಿಡಬಾರ್ದು ಅಂತ ನಾನು ಉಳಿಸ್ಕೊಂಡೋಗ್ತಾ ಇದೀನಿ ಅಣ್ಣ.
ನೀವು ಉಳಿಸ್ಕೊಂಡು ಹೋಗ್ತಾ ಇದ್ದೀರಾ.
ಹೌದಣ್ಣ.
ಖಂಡಿತ ನೀವು ಉಳಿಸ್ಕೊಂಡು ಹೋಗಿ ಮತ್ತೆ ನಿಮ್ಮ ಮುಂದಿನ ಪೀಳಿಗೆಗೂ ಅಷ್ಟೇ ಅದನ್ನ ಉಳ್ಸಕ್ ಹೇಳಿ ಅಣ್ಣ.
ಹ್ಞೂ,
ಯಾಕಂತ ಹೇಳಿದ್ರೆ ನಮ್ ಸಂಸ್ಕೃತಿ ನಮ್ ಇದು ಕ- ಕಡಿಮೆ ಆಗ್ಬಾರ್ದು, ಇನ್ನ ಬೆಳಿಬೇಕು ಹೊರತು ಕಡಿಮೆ ಆಗ್ಬಾರ್ದು.
ಹೌದು ಹೌದಣ್ಣ, ಹೌದಣ್ಣ.
ಅಣ್ಣ, ಈ ತಳಿ ವಿಚಾರಕ್ಕೆ ಬರೋದಾದ್ರೆ ಈ ಯಾವ್ದಣ್ಣ ಇದು?
ಹಳ್ಳಿಕರ್ ಬ್ರೀಡ್ ಅಣ್ಣ, ಹಳ್ಳಿಕರ್ ಅಣ್ಣ.
ಹಳ್ಳಿಕಾರ್. ಎಷ್ಟು ಅಂದ್ರೆ ನೀವು ಬುದ್ಧಿ ಬಂದ ಎಷ್ಟು ವರ್ಷದಿಂದ ನೀವು ಇದನ್ನ ಸಾಕ್ತಾ ಇದ್ದೀರಾ?
ಅಣ್ಣ, ನನಗ್ ಬುದ್ಧಿ ಬಂದ್ಮೇಲೆ ನಮ್ಮಪ್ಪ ಇವಾಗ್ಲೂ ನಮ್ಮಪ್ಪ ಇದ್ರಲ್ಲೇ ಕಟ್ಟೋದು.
ಹ್ಮ್
ನಾನು I T S transport ಅಲ್ಲಿ ಸೂಪರ್ವೈಸರ್ ಆಗಿದ್ದೆ.
ಓಕೆ,
ಅದನ್ನ ಬಿಟ್ಬಿಟ್ಟು ಇವಾಗ ಏನೊಬ್ರ ಹತ್ರ ಕೆಲಸ ಮಾಡೋದನ್ನ ಅವುಗಳಿಂದ ಇದ್ ಮಾಡ್ಕೊಂಡೆ
ಖಂಡಿತ ಅಣ್ಣ, ಮ- ಒಳ್ಳೇದೇ ಅದು.
ಅಣ್ಣ.
ಮತ್ತೆ ಇನ್ನೊಂದೇನಂದ್ರೆ, ಈಗ ಕೆಲವೊಬ್ರು ಈ ಆ, ಹಳ್ಳಿಕಾರ ತಳಿಗಳನ್ನ ಸಾಕೋದು ಬರೀ ಒಂದು ಇದಕ್ಕೋಸ್ಕರ ಮನೆ ಹತ್ರ ಇರ್ಲಿ ಅಂತ ಸಾಕೋರು ಇದಾರೆ ಕೆಲವೊಬ್ರು.
ಹಾ ಅಣ್ಣ.
ಮತ್ತೆ ಕೆಲ್ಸಕ್ಕೆ ಪರ್ಪಸ್ ಸಾಕೋರು ಇದಾರೆ. ನೀವ್ ಯಾವ ರೀತಿ ಅಣ್ಣ, ಏನಾದ್ರು ವರ್ಕ್ ಯೂಸ್ ಮಾಡ್ಕೊಂಡ್ರೆ?
ಅಣ್ಣ, ನಾವು ಕೆಲಸಕ್ಕೂ ಶೋಕಿಗೂ ತಿರ್ಗಾ ಮೆರವಣಿಗೆಗೆ, ದೇವ್ರ ಕಾರ್ಯಗಳಿಗೆ, ಈ ಗೃಹ ಪ್ರವೇಶಗಳಿಗೆಲ್ಲ ಕರೀತಾರಣ್ಣ.
ಹಾ, ಎಲ್ಲದಕ್ಕೂ ಕರೀತಾರೆ.
ಎಲ್ಲಾದ್ರಕ್ಕೂ ಕರೀತಾರೆ, ಎಲ್ಲಾದ್ರಕ್ಕೂ ಹೋಗಿದ್ದೀರಿ.
ಹಾ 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 ನಮಸ್ಕಾರ ಅಣ್ಣ, ನಿಮ್ಮ ಹೆಸರು ಮತ್ತೆ ನಿಮ್ಮೂರು ಯಾವ್ದು ಅಂತ ಹೇಳ್ತೀರಾ?
ನಮಸ್ಕಾರ. ನಮ್ಮ ನಮ್ಮ ಹೆಸರು ವೆಂಕಟೇಶಪ್ಪ ಅಂತ, ಜಡಿಗೇನಹಳ್ಳಿ, ಹೊಸಕೋಟೆ ತಾಲೂಕು.
ಹ್ಮ್ ಹ್ಮ್ ಹಾ
ಆ, ನಾವು ತಂದು ಸಾಕಿದೀವಿ.
ಅಣ್ಣ, ಈ- ಈಗ ಈ ಜಾತ್ರೆಗೆ ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ ನೀವು?
ನಮ್ದು ಇದೇ ಪಕ್ಕದಲ್ಲಿ ಬರ್ತಾ ಇರ್ತೀವಿ ವರ್ಷಕ್ಕೆ.
ಪ್ರತಿ ವರ್ಷನೂ ಬರ್ತೀರಾ? ಪ್ರತಿ ವರ್ಷನೂ ಎತ್ತುಗಳು ತಗೊಂಡ್ ಬರ್ತೀರಾ?
ಪ್ರತಿ ವರ್ಷ. ಹಾ.
ಏನ್ ಯಾವ ಅಂದ್ರೆ ನೀವು ಹಿಂದಿನ ಕಾಲದಿಂದ ಸಾಕ್ತಾ ಇದ್ದೀರಾ, ಈಗ ಈಚೆಗೆ ಸಾಕ್ತಾರ?
ಹಿಂದಿನ ಕಾಲ ನಮ್ಮ ತಾತ ಅಪ್ಪ ಕಾಲದಿಂದ ಸಾಕ್ತಾ ಇದೀವಿ.
ನೀವು ಅಪ್ಪ ಅವ್ರ ಕಾಲದಿಂದ ಸಾಕ್ತಾನೆ ಇದ್ದೀರಾ.
ಹಾ
ಅಣ್ಣ, ಎಲ್ಲಾರು ಬಂದು ಈ ಹಳ್ಳಿ ಕಾ ಹಳ್ಳಿಕಾರ್ದು ಮಾಮೂಲಿ ವೈಟ್ ವೈಟ್ ಹಸುಗಳೆಲ್ಲ ಕಟ್ಟಿದ್ದಾರೆ.
ಹಾ. ಹಾ.
ನೀವು ಬ್ರೀಡಿಂಗ್ ಹಸು ಕ್ರಾಸಿಂಗ್ ಯೂಸ್ ಮಾಡತ್ತಾನೆ ಹಸು ಇದು?
ಇಲ್ಲ, ಇದು ಕ್ರಾಸಿಂಗ್ ಮಾಡಿ ಬಿಟ್ಟಿಲ್ಲ.
ಹಾ, ರೇಸ್ಗೆ ಯೂಸ್ ಮಾಡೋದು.
ಬಟ್ ರೈಸ್ ಯೂಸ್ ಮಾಡ್ಬೋದು. ಹಾ.
ಜಲ್ಲಿಕಟ್ಟಿಗೆ ಹೋಗುತ್ತೆ.
ಹಾ, ಜಲ್ಲಿಕಟ್ಟಿಗೆ ಹೋಗ್ಬೋದು.
ಸ್ನೇಹಿತರೆ ನೋಡಿದ್ರಲ್ವಾ, ಆ, ತಮಿಳ್ನಾಡಲ್ಲಿ ನಡೆಯುವಂತ ಬ- ಬಹುಮುಖ್ಯವಾದ ಹಬ್ಬಗಳಲ್ಲಿ ಸಂಕ್ರಾಂತಿ ಒಂದು.
ಜಲ್ಲಿಕಟ್ಟೆ.
ಅದರಲ್ಲಿ ಬಂದು ಕ್ರೀಡೆ ಗೊತ್ತಲ್ವಾ, ಜಲ್ಲಿಕಟ್ಟು ಅಂತ. ಸೊ ಎತ್ತುಗಳನ್ನ ಬಿಟ್ಬಿಟ್ಟು ಅದನ್ನ ಹಿಡಿಯೋ ಪಂದ್ಯಗಳನ್ನ ಮಾಡ್ತಾರೆ. ಸೊ ಅಂತ ಕಡೆ ಹೋಗುವಂತ ಎತ್ತು ಇದು. ಅಣ್ಣ, ಇದ್ರ ಹೆಸರು ಏನಣ್ಣ?
ಭೈರವ.
ಭೈರವ. ಒಳ್ಳೆ ಹೆಸರಿಟ್ಟಿದ್ದೀರಾ, ಅದು ನೋಡೋದಕ್ಕೂ ಅದೇ ರಗಡ್ ಲುಕ್ ಅಲ್ಲಿ ಚೆನ್ನಾಗಿದೆ.
ಹೌದು.
ಎಷ್ಟು ವರ್ಷದ ಆ, ಇದಣ್ಣ ಇದು? ಎರಡೂವರೆ ವರ್ಷ. ನೀವೆಲ್ಲ ತಂದಿರೋದು ಅಥವಾ ಮನೇಲೆ ಇದಾಗಿರೋದ?
ನಾವು ತಗೊಂಬಂದು ಎರಡು ವರ್ಷ ಮೇಲೆ, ಎರಡು
ಎರಡು.
ನೀವು ತಗೊಂಡ್ಬಂದಿರೋದು.
ಹಾ, ಇಲ್ಲೇ ಇದೆ ಇದೆ.
ಎಲ್ಲಿಂದ ಅಣ್ಣ ತಂದಿದ್ದು? ಇದೇ ಜಾತ್ರೆಯಲ್ಲೇ ತಗೊಂಡು ಮತ್ತೆ ಇದೇ ಜಾತ್ರೆಯಲ್ಲೇ ತಂದಿಕ್ಕಿದ್ದೀರಾ.
ಹಾ, ಹೌದು.
ಈಗ ಪ್ರದರ್ಶನಕ್ಕೆ ಮಾತ್ರನಾ ಅಥವಾ ಎಲ್ಲ ಸೇಲ್ ಮಾಡ್ತೀರಾ?
ಇಲ್ಲ ಇಲ್ಲ, ಮಾಡ್ತೀವಿ, ಸೇಲ್ ಮಾಡ್ತೀವಿ. ಆದ್ರೆ ಸೇಲ್ ಮಾಡೋದು, ಇಲ್ಲ ಅಂದ್ರೆ ಜಲ್ಲಿ ಕಡೆ ಬಿಡ್ತೀವಿ.
ಹಾ ಹಾ, ಈಗ ಏನ್ ಕೋಟ್ ಪ್ರೈಸ್ ಮಾಡ್ತಾ ಇದ್ದೀರಾ?
ಒಂದ್ ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತೇವೆ.
ಒಂದ್ ಲಕ್ಷ ಎಪ್ಪತ್ತೈದು ಸಾವಿರ. ಜಲ್ಲಿಕಟ್ಟಿಗೆ ಹೋಗಿದ್ಯಾ ಇದೆ?
ಒಂದ್ ಟೈಮ್ ಮಾತ್ರ ಹಾಕಿದ್ದೀವಿ.
ಒನ್ ಟೈಮ್ಗೆ ಹಾಕಿದೀರಾ?
ಈಗ ಸ್ನೇಹಿತರಿಗೆ ಸಂಕ್ರಾಂತಿ ಹಬ್ಬಕ್ಕೆ ಬಂದ್ರೆ ಇಲ್ಲಿ ನೋಡೋ ಒಂದು ಎಕ್ಸಿಬಿಷನ್ ಹಾಕೋಣ, ಸುಮ್ಮನೆ ಇರ್ಲಿ ಒಂದ್ ಶೋಗೆ ಅಂತ ಹಾಕ್ಬಿಟ್ಟು, ಆಗಿಲ್ಲ ಅಂದ್ರೆ ಮಾರ್ದ್ರೆ ಮಾರ್ತೀವಿ, ಇಲ್ಲಾಂದ್ರೆ ಬೆಳಗ್ಗೆ ರೈಸ್
ಹಾ ಹಾ ರೇಸ್ಗೆ ತುಂಬಾನೇ ಇದಾಗಿರ್ತದೆ, ಖರಾಬ್ ಆಗಿರ್ತದೆ. ಇದ್ರದ್ದೆಲ್ಲ ನೋಡ್ಬೇಕಂತ ಹೇಳಿದ್ರೆ ನಾವು ಬರೀ ವಿಡಿಯೋಗಳಲ್ಲಿ ಅಲ್ಲಿ ಇಲ್ಲಿ ನೋಡಿದೀರಿ, ಡೈರೆಕ್ಟ್ ಆಗಿ ನೋಡ್ಬೇಕು ಅಂತ.
ಹೌದು ಹೌದು ಹೌದು. ಹ್ಮ್ ಹ್ಮ್.
ನೀವು ಯಾವ ಏರಿಯಾದಲ್ಲಿ ಕರ್ಕೊಂಡು ಹೋಗ್ತೀರಣ್ಣ ಈ ಜಲ್ಲಿಕಟ್ಟು ಪಂದ್ಯಗಳಿಗೆ ಅಥವಾ ರೇಸ್ಗೆ ಕರ್ಕೊಂಡು ಹೋದ್ರ?
ಕುಪ್ಪಂ ಕಡೆ ಹೋಗ್ತೀವಿ,
ಕೂಪಂ ಕಡೆ, ಶಾಂತಿಪುರಂ, ತಮಿಳ್ನಾಡಲ್ಲಿ
ಶಾಂತಿಪುರಂ, ಕುಪ್ಪಮ್ಮು, ತಮಿಳ್ನಾಡು.
ಹೊಸೂರ್ ಕಡೆ.
ಹೊಸೂರ್ ಕಡೆಗೆ. ಹಾ ನಮಸ್ತೆ ಅಣ್ಣ, ನಿಮ್ಮ ಹೆಸರು ಅಣ್ಣ?
ನಮಸ್ತೆ, ಅವಿನಾಶ್ ಅನ್ಬಿಟ್ಟು,
ಅಣ್ಣ ಎಲ್ಲಿಂದ ಅಣ್ಣ ನೀವು?
ಗಂಗಾಪುರ.
ಗಂಗಾಪುರ. ಅಣ್ಣ, ಎಷ್ಟು ವರ್ಷಗಳಿಂದ ನೀವು ಈ ಎತ್ತುಗಳನ್ನ ನಿಮ್ಮ ತಾತಂದ್ರ ಕಾಲದಿಂದ ನಡ್ಕೊಂಡೇ ಬರ್ತಾ ಇದೆ ಅಣ್ಣ?
ನಮ್ ತಲ ತಲಾಂತರದಿಂದ ಸಾಕೊಂಡ್ ಸಾಕೊಂಡ್ ಬರ್ತಾರೆ ಆನ್ಸಿಸ್ಟರ್ಸ್. ಹಾ,
ಯಾವ ತಳಿ ಅಣ್ಣ ಇದು?
ಹಳ್ಳಿಗಾರ್ತಲ್ಲಿ
ಪ್ಯೂರ್ ಹಳ್ಳಿಕಾರ್ ತಳಿ. ಹಾ, ಮತ್ತೆ ಈಗ ನೀವ್ ಹೇಳ್ತಾ ಇದ್ದೀರಾ ಸುಮಾರು ವರ್ಷಗಳಿಂದ ಇದನ್ನ ಬೆಳೆಸ್ಕೊಂಡ್ ಬರ್ತಾ ಇದೀರಿ ಅಂತ. ಮತ್ತೆ ಇದನ್ನ ಉಳಿಸ್ಕೊಂಡು ಬರ್ತಾ ಇರೋ ಕಾರಣ ಏನಣ್ಣ?
ನಮ್ಮ ಹಳೆತನ ನಾವು ಮರಿಬಾರ್ದು ಅಂತ ನಮ್ ತಾತದೇರ್ ಕಟ್ಟಿದ್ರು, ನಮ್ ತಂದೆಯವ್ರು ಕಟ್ಟಿದ್ರು, ನಾವು ಹಂಗೆ ಉಳಿಸ್ಕೊಂಡು ಹೋಗ್ತಾ ಇದ್ವಿ.
ನಿಮ್ಮ ಮತ್ತೆ ಮುಂದಿನ ಪೀಳಿಗೆಗೂ ಇದನ್ನ ಇದ್ ಮಾಡ್ಕೊಡ್ತೀರಾ?
ಹಾ, ಮಾಡ್ಕೊಂಡು ಹೋಗ್ತಾರೆ.
ಖಂಡಿತ ಇದೇ ರೀತಿನೇ ಬೆಳೆಸ್ಬೇಕು ಅಂತ ನಾನು ಕೇಳ್ಕೊಂತೀನಿ. ಮತ್ತೆ ನಾನು ಇಷ್ಟೊತ್ತು ನೋಡಿರೋದ್ರಲ್ಲಿ ಕೆಲವೊಂದು ದೊಡ್ಡ ದೊಡ್ಡ ಎತ್ತುಗಳಿವೆ. ಸೊ ಇದು ಬಂದು ಒಂದು ಮೀಡಿಯಂ ಆ ಗಾತ್ರದ ಎತ್ತುಗಳು. ಸೊ ಅಣ್ಣ, ಎಷ್ಟು ವರ್ಷ ಆಗಿದೆ ಅಣ್ಣ ಇದಕ್ಕೆ?
ಇವಕ್ಕೆಲ್ಲ ಒಂದು ಎರಡು ಮುಕ್ಕಾಲ್ ಮೂರು ವರ್ಷ, ನಾಕ್ ನಾಲ್ಕಲ್ಲು.
ಮೂರು ವರ್ಷದ ಎತ್ತುಗಳು, ನಾಕ್ ನಾಲ್ಕಲ್ಲು. ಅಣ್ಣ, ಈಗ ನೀವು ಬಂದಿರೋದು ಈಗ ಪ್ರದರ್ಶನಕ್ಕ ಅಥವಾ ಸೇಲಿಂಗ್ ಮಾಡ್ಬೇಕು?
ಪ್ರದರ್ಶನ ಮಾರಾಟ ಎರಡೂನು.
ಹ್ಮ್, ಎರಡು ಇದೆ,
ಮಾರಿದ್ರು ಪರವಾಗಿಲ್ಲ, ಮಾರದಿದ್ರು ಮನೆಗ್ ಕಟ್ಟಾಕೊಂಡು.
ಪರವಾಗಿಲ್ಲ. ಮತ್ತೆ ನೀವು ಇದನ್ನ ಮನೆಯಲ್ಲೇ ಹುಟ್ಟಿರೋ ಅಂತದ್ದ ಅಥವಾ
ನಾವು ಜಾತ್ರೆಯಲ್ಲಿ ತಗೊಂಬಂದಿರೋ.
ತಂದಿರೋ ತಂದಿರೋದ ಅಣ್ಣ? ಎಷ್ಟು ವರ್ಷ ಆಯ್ತು ನೀವು ತಗೊಂಡು?
ನಾವು ತಗೊಂಬಂದೊಂದು ವರ್ಷ ಆಯ್ತು.
ಒಂದ್ ವರ್ಷ. ಯಾವ ಜಾತ್ರೆಯಲ್ಲಿ ತಂದ್ರಿ ಅಣ್ಣ?
ಮಾಗಡಿ ಜಾತ್ರೆಯಲ್ಲಿ ತಗೊಂಡ್
ಮಾಗಡಿ ಜಾತ್ರೆಯಲ್ಲಿ. ಅಣ್ಣ ಎಷ್ಟಾಯ್ತು ಇದರ ಬೆಲೆ?
ನಮ್ಗೆ ಆವಾಗ ಎರಡು ಕಾಲು ಲಕ್ಷ ಆಗಿದೆ.
ಎರಡು ಕಾಲ್ ಲಕ್ಷ. ಅಣ್ಣ ಈಗ ನೀವು ಇದನ್ನ ಇದಕ್ಕೆ ಮನೆಯಲ್ಲಿ ನೀವು ಸಾಕ್ತಾ ಇದೀರಲ್ವಾ, ಕೆಲ್ಸಗಳಿಗೆ ಏನಕ್ಕಾದ್ರೂ ಬಳಕೆ ಮಾಡ್ತೀರಾ?
ಹಾ, ಕೆಲ್ಸಕ್ಕೂ ಬಳಕೆ ಮಾಡ್ತೀವಿ.
ಕೆಲ್ಸಕ್ಕೂ ಮಾಡ್ತೀರಾ?
ಟ್ಯಾಕ್ಟ್ರಿ ಇದೆ, ಸಣ್ಣ ಪಣ್ಣ ಉಳ್ಮೆ, ಈ ಗುಂಡ್ವೆ ಹೊಡಿಯೋದು, ನೀರ್ನ ಕಾಲುವೆ ಹೊಡ್ಕೊಳೋದು, ಮದ್ನೆಗಳಾಗ ಮಾಡ್ತೀವಿ.
ಹಾ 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 ಖಂಡಿತ ಖಂಡಿತ. ಇದಕ್ಕೆಲ್ಲ ಪುಟ್ಟ ಪುಟ್ಟ ಕೆಲ್ಸಗಳಿಗೆಲ್ಲ ಇನ್ನ ಯೂಸ್ ಮಾಡ್ತಾ ಇದ್ದೀರಾ?
ಹಾ, ನಮ್ದು ರೇಷ್ಮೆ ಇದೆ, ರೇಷ್ಮೆ ಸೊಪ್ಪು ಹೊಡ್ಕೊಳೋದು ಬಂಡಿಯಲ್ಲಿ.
ಹಾ ಖಂಡಿತ ಖಂಡಿತ. ತುಂಬಾ ಇದೆ. ಕರ್ಕೊಂಡ್ ಬಂದಿದ್ರಲ್ಲ, ಈ ಪೆಂಡಲ್ ಎಲ್ಲಾ ವ್ಯವಸ್ಥೆ ಇಲ್ಲೇ ಮಾಡಿರ್ತಾರ ಅಥವಾ ನೀವು ಮಾಡ್ಕೊಳ್ಳೋದು ಸರ್?
ನಾವ್ ಮಾಡ್ಕೊಂಡಿರೋದು ನಮ್ ಕ್ರೇಜ್, ನಾವ್ ನಮ್ಗೆ ಹೆಂಗ್ ಬೇಕು
ಇದು ನೀವು ಮಾಡ್ಕೊಳ್ಳೋದು. ಸೊ ನೀವು ಒಟ್ಟಾರೆ ಖರ್ಚು ನೋಡೋದಾದ್ರೆ ಎಷ್ಟು ಮಾಡಿದೀರಾ ಈಗ ಇದಕ್ಕೆಲ್ಲ?
ನಾವು ಖರ್ಚು ಲೆಕ್ಕ ಹಾಕಿಲ್ಲ, ಅದು ಲೆಕ್ಕ ಹಾಕಲ್ಲ.
ಲೆಕ್ಕ ಹಾಕಿಲ್ಲ. ನಿಮಗ್ ನಿಮ್ಗೆ ಒಂದು ಜಾತ್ರೆ ಮೇಲೆ ಇರೋ ಇಂಟ್ರೆಸ್ಟ್ಗೆ ನೀವು ಇದ್ ಮಾಡಿದೀರಾ.
ಹಾ, ಹೌದು.
ನಿಮ್ ಹೆಸರು?
ರಕ್ಷಿತ್ ಅಂತ.
ನಿಮ್ಮೂರ?
ಮಾಲೂರು.
ಮಾಲೂರೇನಾ? ಇದು ಯಾವ ಜಾತಿಗೆ ಸೇರಿರೋ ಅಂತ ಇದಣ್ಣ?
Dorper, South African breed.
Dorper ಜಾತಿಗೆ ಸೇರೋದು. South ಜಾತ್ರೆಯಲ್ಲಿ ಇದನ್ನ ಏನು ಸೇಲಿಂಗ ಅಥವಾ ಪ್ರದರ್ಶನಕ್ಕೆ ತಂದಿರೋದಾ?
ಸೇಲ್ ಯಾರಿಗಾನ ಬೇಕಂದ್ರೆ ಸೇಲ್ ಮಾಡ್ತೀರಿ, ಇಲ್ಲ ಅಂದ್ರೆ ಪ್ರದರ್ಶನ.
ಹೌದಾ? ಓಕೆ, ತುಂಬಾನೇ ಚೆನ್ನಾಗಿ ಇದು ಮಾ ಸಾಕಿದ್ದೀರಾ ಸರ್. ಮತ್ತೆ ಇದ್ರ ಬೆಲೆಗಳನ್ನ ಹೇಳೋದಾದ್ರೆ ಏನಾದ್ರು ಐಡಿಯಾ ಇದೆಯಾ?
ಬೆಲೆ ನಾವ್ ಎರಡ್ ಲಕ್ಷ ಹೇಳ್ತಾ ಇದೀರಿ ಇವಾಗ.
ಎರಡ್ ಲಕ್ಷ ಈಗ ಇದಕ್ಕೆ ಹೇಳ್ತಾ ಇರೋದು. ಸೊ.
ಬರ ಬರ್ತಾರಾ ನಿಮ್ಮ ಹತ್ರ ತುಂಬಾ ಜನ?
ಹಾ, ಬರ್ತಾರೆ ಬರ್ತಾರೆ
ಅಣ್ಣ ಎಷ್ಟು ವರ್ಷ ಆಗಿದೆ ಅಣ್ಣ ಇದಕ್ಕೆ? ಒಂದು ಅಂದಾಜು
ಅಣ್ಣ. ಹತ್ತತ್ರ ಒಂದು ಒಂದು ಆರು ವರ್ಷ, ಆರು ಆರರಿಂದ ಆರೂವರೆ ವರ್ಷ
ಆರು ಆರೂವರೆ. ಹಾ, ಈಗ ಈ ಜಾತ್ರೆಗೆ ನೀವು ಸುಮಾರು ಎಷ್ಟು ವರ್ಷಗಳಿಂದ ಬರ್ತಾ ಇದ್ದೀರಾ?
ಅಣ್ಣ. ನಮ್ಮ ತಾತನವ್ರ ಕಾಲದಿಂದ ಬರ್ತಾ ಇದೀರಿ ಅಣ್ಣ.
ತುಂಬಾ ಹಿಂದಿನ ಕಾಲದಿಂದ ಅವತ್ತಿಂದ ನಡ್ಕೊಂಡ್ ಬರ್ತಾ ಇರೋದು.
ಹಾ, ಹಿಂದಿನ ಕಾಲದಿಂದ ಬರ್ತಾ ಇದ್ದೀರಿ. ಹಾ
ಅಣ್ಣ ಈ ವರ್ಷ ಈಗ ಹಿಂದಿನ ವರ್ಷಗಳಿಗೆ ಕಂಪೇರ್ ಮಾಡಿದ್ರೆ ಈ ವರ್ಷ ಜಾತ್ರೆಯಲ್ಲಿ ಒಂದ್ ಸ್ವಲ್ಪ ಜಾಸ್ತಿ ಹಸುಗಳು ಕಾಣಿಸ್ತಾ ಇದೆ ಅಣ್ಣ.
ಹಾ ಹೌದಣ್ಣ.
ಇದು ಏನಣ್ಣ, ಯಾವ ಯಾವ ರೀತಿ ಸ್ವಲ್ಪ ಇಂಪ್ರೂವ್ ಆಗಿದೆ ಅಣ್ಣ?
ಜನ ಮ- ಜಾಸ್ತಿ ಬರ್ತಾ ಇದ್ದಾರೆ, ಹಳ್ಳಿ ಕಾರ್ ಕಟ್ಬೇಕು ಅಂದ್ಬಿಟ್ಟು
ಹ್ಮ್
ಇನ್ನೊಂದು ನಮ್ ಸುತ್ತಲ್ಲಿ ದೊಡ್ಡ ಜಾಸ್ತಿ ಅಣ್ಣ.
ಜಾಸ್ತಿ ಇದೆ.
ಈಗ ಇದೇನೋ ದನಗಳೇನೋ ಜಾಸ್ತಿ ಬಂದಿದಾವೆ, ಪರ್ಚೇಸಿಂಗು ಅದೇ ರೀತಿ ನಡೀತಾ ಇದೆ,
ಏ ವ್ಯಾಪಾರ ಏನೋ ನಡೀತಾ ಇದೆ,
ಇನ್ನ ವ್ಯಾಪಾರ ನಡೀತಾ ಇದೆ ಅಣ್ಣ.
ವ್ಯಾಪಾರ ನಡೀತಾ ಇದೆ ಚೆನ್ನಾಗಿ
ಇವತ್ತಿಂದ ಸ್ಟಾರ್ಟ್ ವ್ಯಾಪಾರ.
ಇವಾಗ ಸ್ಟಾರ್ಟು.
ಇವತ್ತಿಂದ.
ಹಾ, ಆಂಧ್ರ ಅವರು,
ಎಲ್ಲ ಆಂಧ್ರ ಜಾಸ್ತಿ ಅಣ್ಣ.
ಹಾ,
ಆಂಧ್ರ ಹಾವೇರಿ ಕಡೆಯವರೆಲ್ಲ ಇವತ್ತು ಇವತ್ತಿಂದ ವ್ಯಾಪಾರ ಸ್ಟಾರ್ಟ್
ಇವತ್ತು ಬರ್ತಾ ಇದಾರೆ. ಹಾ, ಮತ್ತೆ ನಮ್ಮ ಪ್ರಮುಖವಾಗಿ ನಮ್ಮ ಕರ್ನಾಟಕದಲ್ಲಿ ಯಾವ ಭಾಗಗಳಿಂದ ಬರ್ತಾರಣ್ಣ ಈ ಜಾತ್ರೆಗೆ? ಯಾಕಂತ ಹೇಳಿದ್ರೆ ಇಲ್ಲಿಂದ ತಗೊಂಡೋಗೋರು ಎಲ್ಲಿಂದ ಬರ್ತಾರಣ್ಣ ಜಾಸ್ತಿ?
ಅಣ್ಣ. ಹಾವೇರಿ, ರಾಣಿಬೆನ್ನೂರು, ಆಂಧ್ರ, ಈ ಕಡೆ
ಹಾ ಹಾ,
ಆಂಧ್ರ
ಆಂಧ್ರ ಆಂಧ್ರ ಅಲ್ಲ,
Andhra Mantralaya side.
ಈ side Mantralaya side.
So ಅಣ್ಣ ಈಗ ಈಗ ಕೆಲವ ಕೆಲವೊಬ್ಬರದು ಹಸುಗಳು ಎತ್ತುಗಳು ನೋಡೋದಾದ್ರೆ ತುಂಬಾನೇ ಹೈಟ್ ಆಗಿ ತುಂಬಾನೇ ಚೆನ್ನಾಗಿರ್ತದೆ.
ಮಂಡ್ಯ ಮಂಡ್ಯ ಮೈಸೂರು ಕಡೆಯವ್ರು ಜಾಸ್ತಿ ಅಣ್ಣ.
ಬರೋ ಬರೀ ಸಾಕೋ ಪರ್ಪಸ್ಗೆ ಮಾತ್ರನಾ ಅಥವಾ ಅದರಲ್ಲಿ ಏನಾದ್ರು ಕೆಲಸಗಳು ಮಾಡಿಸ್ತಾರಣ್ಣ?
ಅಣ್ಣ, ಕೆಲಸ ಮಾಡೋ ಒಂಥರ ಇರುತ್ತೆ, ಕ- ಸಾಕೋ ಬ- ಒಂಥರ ಇರುತ್ತೆ.
ಹ್ಮ್.
ವ್ಯಾಲ್ಯೂಯೇಷನ್ ಸರ್ ಇನ್ನೊಂದ್ಸಲ.
ಮದಗಜ ಅಂತ ಒಂದೂವರೆ ವರ್ಷ ಆಯ್ತು ತಂದು.
ಮದಗಜ, ಹಾಂ, ಒಂದು ವರ್ಷ. ಇದು ಬ್ರೀಡಿಂಗ್ ಪರ್ಪಸ್ಗೆ ಇಟ್ಟಿದ್ದಾರೆ ಸರ್ ಇದು.
ಹಾ, ಬ್ರೀಡಿಂಗ್ ಅಂತ ಇಟ್ಟಿರೋದು.
ಆ ಉದ್ದೇಶ ಸರ್ ಇದು, ಈ ತಳಿನಲ್ಲಿ ಸಾಕೋದ್ರ ಉದ್ದೇಶ ವಿಶೇಷ ಏನು?
ಏನಣ್ಣ ತಳಿ ಅಭಿವೃದ್ಧಿ ಮಾಡೋಣ ಅಂತ.
ಆ, ಹಳ್ಳಿಕಾರ್ ತಳಿ ಅದು. ತಳಿ ಹೆಸರು ಹೇಳ್ಬೇಕು. ಹಾಂ, ಎಲ್ಲ ಹೇಳ್ಬೇಕು ಸರ್, ಫುಲ್ ಡೀಟೇಲ್ ನಿಮ್ಗೆ ಏನು ಗೊತ್ತಿದೆ ಎಲ್ಲ ಹೇಳಿ.
ಫಸ್ಟ್ ಹಳ್ಳಿಕಾರ ಅಂತ ಯಾರಣ್ಣ ಕರಿತಾ ಇದ್ರು? ಎಲ್ಲ ನಾಟಿ ದನ ಅಂತಾನೆ ಕರಿತಾ ಇದ್ದಿದ್ದು.
ಹಾಂ.